ಲೋಕಸಭೆ ಚುನಾವಣೆ ಘೋಷಣೆ ಮೊದಲೇ ತನ್ನ ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನ ಬಿಜೆಪಿ ಈಗಾಗಲೇ ಪ್ರಕಟಿಸಿದೆ. ಆದ್ರೆ ಈ ಟಿಕೆಟ್ ಪಟ್ಟಿಯನ್ನ ನೋಡಿದ್ರೆ, ಅದರಲ್ಲಿರುವಂತಹ ಹೆಸರುಗಳು, ಅದರಲ್ಲಿ ಇರದೇ ಇರುವಂತಹ ಹೆಸರುಗಳನ್ನ ನೋಡಿದ್ರೆ ಒಂದು ಅನುಮಾನ ಮೂಡುತ್ತೆ. ಇದು ನಿಜವಾಗಿಯೂ ನಾನ್ನೂರು ಸೀಟ್ ಗೆಲ್ಲುವ ಆತ್ಮವಿಶ್ವಾಸ ಇರುವಂತಹ ಪಕ್ಷದ ಪಟ್ಟಿನ, ಅಥವಾ ಹೇಗಾದ್ರೂ ಮಾಡಿ ಇನ್ನೂರ ಎಪ್ಪತ್ತೆರಡರ ಗಡಿ ದಾಟುವ ಹೆಣಗಾಟದಲ್ಲಿರುವಂತಹ ಪಕ್ಷದ ಪಟ್ಟಿನ? ಹರ್ಷವರ್ಧನ್, ಮೀನಾಕ್ಷಿ ಲೇಖಿ, ಪ್ರಜ್ಞಾ ಸಿಂಗ್ ಠಾಕೂರ್, ಗೌತಮ್ ಗಂಭೀರ್ಗೆ ಯಾಕೆ ಟಿಕೆಟ್ ಅನ್ನ ನಿರಾಕರಿಸಲಾಯಿತು? ಲಿಖಿಂಪುರ ಖೇರಿಯಲ್ಲಿ ರೈತರನ್ನ ಹೊಸಕಿ ಹಾಕದವನ ತಂದೆಗೆ ಯಾಕೆ ಮತ್ತೆ ಟಿಕೆಟ್ ಅನ್ನ ನೀಡಲಾಯಿತು? ಕಾಂಗ್ರೆಸ್, ಎಸ್ಪಿ, ಬಿಎಸ್ಪಿ, ಬಿಆರ್ಎಸ್ ಸಹಿತ ಯಾವುದೇ ಪಕ್ಷದಿಂದ ಗೆಲ್ಲುವಂತಹ ಸಾಮರ್ಥ್ಯ ಇರುವ ಯಾರನ್ನ ಬೇಕಾದ್ರೂ ಸ್ವೀಕರಿಸಿ ಟಿಕೆಟ್ ಕೊಡ್ತೀವಿ ಅನ್ನುವಂಥ ಈ ಸ್ಥಿತಿ ಬಿಜೆಪಿಗೆ ಬಂದಿರೋದು ಯಾಕೆ? ಕರ್ನಾಟಕದಲ್ಲಿ ಇಷ್ಟೆಲ್ಲ ಹಿರಿಯ ಸಂಸದರಿದ್ರು, ಪ್ರಭಾವಿ ಕೇಂದ್ರ ಸಚಿವರಿದ್ರು, ಮೊದಲ ಪಟ್ಟಿಯಲ್ಲಿ ಯಾಕೆ ಇಲ್ಲಿಂದ ಒಬ್ಬರ ಹೆಸರು ಕೂಡ ಬರಲಿಲ್ಲ? ಹೊರಗಿನಿಂದ ನಾನ್ನೂರು ಸೀಟುಗಳ ಅಬ್ಬರದ ಪ್ರಚಾರ ಮಾಡ್ತಾ ಇರುವಂತಹ ಬಿಜೆಪಿಗೆ ಒಳಗೊಳಗೆ ಕಾಡ್ತಾ ಇರುವಂತಹ ಭಯ ಮತ್ತು ಬಿಕ್ಕಟ್ಟುಗಳು ಏನು? ಈಗಾಗ್ಲೇ ಪ್ರಧಾನಿ ಮೋದಿ ಬಡಾಯಿ ಕೊಚ್ಕೊಂಡಾಗಿದೆ. ನಾನ್ನೂರು ಸೀಟುಗಳನ್ನ ಗೆಲ್ಲೋದಾಗಿ ಹೇಳ್ಕೊಳ್ತಾನೆ ಇದ್ದಾರೆ. ಅಧಿಕಾರ ತಮ್ಮ ಬಳಿಯೇ ಉಳಿಯಲಿದೆ ಅನ್ನುವಂಥ ಭಾವನೆಯನ್ನ ಕೂಡ ಅವರು ಎಲ್ಲೆಡೆ ತೋರಿಸ್ತಾ ಇದ್ದಾರೆ. ತಮ್ಮ ಕನಸನ್ನ ನನ್ಸು ಮಾಡ್ಕೊಳ್ಳೋದಿಕ್ಕೆ ಮೋದಿ ನಡೆಸಿರುವಂತಹ ಭಾರಿ ಕಸರತ್ತು ಮೊದಲ ಪಟ್ಟಿಯಲ್ಲಿ ಢಾಳಾಗಿ ಕಾಣಿಸ್ತಾ ಇದೆ. ಅದಕ್ಕಾಗಿ ಏನ್ ಬೇಕಾದ್ರೂ ನಡಿಬಹುದು ಅನ್ನುವಂಥ ಸುಳಿವುಗಳು ಈ ಪಟ್ಟಿಯಲ್ಲಿವೆ. ಹದಿನಾರು ರಾಜ್ಯಗಳು ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶಗಳ ನೂರ ತೊಂಬತ್ತೈದು ಕ್ಷೇತ್ರಗಳಿಗೆ ಬಿಜೆಪಿ ಉಮೇದುವಾರರನ್ನ ಘೋಷಣೆ ಮಾಡಲಾಗಿದೆ. ಉತ್ತರ ಪ್ರದೇಶದಿಂದ ಐವತ್ತೊಂದು, ಮಧ್ಯಪ್ರದೇಶದಿಂದ ಇಪ್ಪತ್ನಾಲ್ಕು, ಗುಜರಾತ್ ಹದಿನೈದು, ರಾಜಸ್ಥಾನ ಹದಿನೈದು, ಕೇರಳ ಹನ್ನೆರಡು, ಅಸ್ಸಾಂ ಹನ್ನೊಂದು, ತೆಲಂಗಾಣ ಒಂಬತ್ತು, ಜಾರ್ಖಂಡ್ ಹನ್ನೊಂದು, ಛತ್ತೀಸ್ಗಢ ಹನ್ನೊಂದು, ಹೊಸದಿಲ್ಲಿ ಐದು, ಜಮ್ಮು ಕಾಶ್ಮೀರ ಎರಡು, ಉತ್ತರಾಖಂಡ ಮೂರು, ಅರುಣಾಚಲ ಪ್ರದೇಶ ಎರಡು ಹಾಗೂ ಗೋವಾ, ತ್ರಿಪುರಾ, ಅಂಡಮಾನ್ ಮತ್ತು ನಿಕೋಬಾರ್, ದಿಯು ಮತ್ತು ದಮನ್ಗಳ ತಲಾ ಒಂದು ಕ್ಷೇತ್ರಗಳಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ವಾರಣಾಸಿಯಿಂದ ಮೂರನೇ ಬಾರಿಗೆ ಮೋದಿ ಅವರು ಕಣಕ್ಕಿಳಿತಾ ಇದ್ದಾರೆ. ಮಥುರಾದಿಂದ ಹೇಮಾ ಮಾಲಿನಿ ಎರಡನೇ ಬಾರಿಗೆ ಸ್ಪರ್ಧೆ ಮಾಡೋದು, ಲಕ್ನೋದಿಂದ ರಾಜನಾಥ್ ಸಿಂಗ್ ಸ್ಪರ್ಧೆ ಖಚಿತ ಆಗಿದೆ. ಮಧ್ಯಪ್ರದೇಶದಲ್ಲಿ ವಿಧಾನಸಭೆಗೆ ನಡೆದಂತಹ ಚುನಾವಣೆಯಲ್ಲಿ ಬಿಜೆಪಿ ಪ್ರಚಂಡ ಬಹುಮತ ಪಡೆದ ಬಳಿಕ ಕೂಡ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ರಾಜ್ಯ ರಾಜಕಾರಣ ದೂರ ಆಗ್ತಾ ಇದೆ. ಅವರನ್ನ ವಿದೇಶ ಅಭ್ಯರ್ಥಿ ಅಂತ ಘೋಷಿಸೋದ್ರೊಂದಿಗೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದು ಖಚಿತ ಆಗಿದೆ. ಬಿಜೆಪಿಯ ದೆಹಲಿ ಅಭ್ಯರ್ಥಿಗಳ ಪಟ್ಟಿಯನ್ನ ನೋಡಿದ್ರೆ ಹಲವು ಪ್ರಶ್ನೆಗಳು ಮೂಡುತ್ತವೆ ಇಲ್ಲಿ. ಹಾಲಿ ಹಲವರನ್ನ ಕೈ ಬಿಡಲಾಗಿದೆ. ಕೈ ಬಿಡಲಾದಂತಹ ಇತರ ಪ್ರಮುಖ ದೆಹಲಿ ಸಂಸದರಲ್ಲಿ ಮೀನಾಕ್ಷಿ ಲೇಖಿ ಮತ್ತು ಡಾಕ್ಟರ್ ಹರ್ಷವರ್ಧನ್ ಸೇರಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ರಾಷ್ಟ್ರ ರಾಜಧಾನಿಯ ಪ್ರತಿ ಸ್ಥಾನವನ್ನ ಗೆದ್ದಿದ್ದಂತಹ ಬಿಜೆಪಿಗೆ ಈ ಬಾರಿ ದೊಡ್ಡ ಸವಾಲಿದೆ ಮತ್ತು ಅದ್ರ ಬಗ್ಗೆ ಬಿಜೆಪಿಗೆ ಆತಂಕ ಇದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಈ ಬಾರಿ ದೆಹಲಿಯಲ್ಲಿ ಬಿಜೆಪಿಗೆ ಕಾಂಗ್ರೆಸ್ ಮತ್ತು ಎಎಪಿ ಮೈತ್ರಿಯ ಸವಾಲೆದುರಾಗಿದೆ.
ಎಎಪಿ ನಾಲ್ಕು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ್ರೆ ಕಾಂಗ್ರೆಸ್ ಮೂರು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಿದೆ. ಬಿಜೆಪಿ ನಾಯಕಿಯಾಗಿದ್ದಂತಹ ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಹಾಗೂ ವಕೀಲೆ ಬಾನ್ಸುರಿ ಸ್ವರಾಜ್ ಅವರು ನವದೆಹಲಿಯಿಂದ ಕಣಕ್ಕಿಳಿತಾ ಇರುವಂತಹ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. ನಾಲ್ಕು ಹೊಸ ಮುಖಗಳಿಗೆ ಬಿಜೆಪಿ ಮಣೆ ಹಾಕಿದೆ. ಹಾಗಾದ್ರೆ ಹರ್ಷವರ್ಧನ್, ಮೀನಾಕ್ಷಿ ಲೇಖಿ, ಗೌತಮ್ ಗಂಭೀರ್ಗೆ ಟಿಕೆಟ್ ಯಾಕೆ ನಿರಾಕರಿಸಲಾಯಿತು? ಬಿಜೆಪಿ ಪಟ್ಟಿಯಲ್ಲಿ ಕೈಬಿಡಲಾದಂತಹ ಮತ್ತೊಂದು ಪ್ರಮುಖ ಹೆಸರು ಅಂತಂದ್ರೆ ಪಶ್ಚಿಮ ದೆಹಲಿ ಸಂಸದ ಪರ್ವೇಶ್ ಸಾಹಿಬ್ ಸಿಂಗ್ ವರ್ಮಾ. ಎರಡು ಬಾರಿ ಸಂಸದರಾಗಿರುವ ಮತ್ತು ಮಾಜಿ ಮುಖ್ಯಮಂತ್ರಿ ದಿವಂಗತ ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರ ಪರ್ವೇಶ್ ಭಾರಿ ಬೆಂಬಲವುಳ್ಳವರು ಅಂತಾನೆ ಅಲ್ಲಿ ಹೇಳಲಾಗತ್ತೆ. ಅವರು ಆಗಾಗ ಪ್ರಚೋದನಕಾರಿ ಹೇಳಿಕೆಗಳಿಂದ ಸುದ್ದಿ ಆಗ್ತಾ ಇದ್ರು. ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ಚುನಾವಣೆಗೆ ಮುಂಚಿತವಾಗಿ ಶಾಹೀನ್ ಬಾಗ್ ಪ್ರತಿಭಟನೆಯ ಸಂದರ್ಭದಲ್ಲಿ ವರ್ಮಾ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿದ್ರು ಮತ್ತು ರಾಷ್ಟ್ರ ರಾಜಧಾನಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಪ್ರತಿಭಟನಾಕಾರರನ್ನ ಒಂದು ಗಂಟೆಯಲ್ಲಿ ತೆರವುಗೊಳಿಸಲಾಗುವುದು ಅಂದಿದ್ದೆಲ್ಲ ಭಾರಿ ವಿವಾದ ಕೆಡಿ ಮಾಡಿಕೊಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದೇ ಸಂಸದ ಮುಸ್ಲಿಂರನ್ನ ಬಹಿಷ್ಕರಿಸೋ ಬಗ್ಗೆ ಮಾತನಾಡಿದ್ದು ಕೂಡ ವಿವಾದಕ್ಕೀಡಾಗಿತ್ತು. ಬಿಜೆಪಿ ಎದುರಿನ ಭಯ ಯಾವುದು? ಕ್ರಿಕೆಟ್ ರಾಜಕಾರಣ ಮಾಡಿದ್ದವರು ಈಗ ಗೌತಮ್ ಗಂಭೀರ್ ಅವರನ್ನ ಯಾಕೆ ಪಟ್ಟಿಯಿಂದ ಕೈಬಿಟ್ಟಿದ್ದಾರೆ? ಪ್ರಜ್ಞಾ ಸಿಂಗ್ ಠಾಕೂರ್, ರಮೇಶ್ ಬಿದ್ರಿ ಮತ್ತು ಪರ್ವೇಶ್ ಸಾಹಿಬ್ ಸಿಂಗ್ ವರ್ಮಾ ಅವರನ್ನ ಕೈಬಿಡೋ ಮೂಲಕ ದ್ವೇಷ ಭಾಷಣ ಮಾಡಿದವರ ವಿರುದ್ಧ ಅದು ಬಿಜೆಪಿಯ ಸಂದೇಶ ಅನ್ನುವಂತೆ ಬಿಂಬಿಸಲಾಗ್ತಾ ಇದೆ. ಆದ್ರೆ ಅದು ನಿಜಾನ? ಹಾಗಾದ್ರೆ ಲಿಖಿಂಪುರ ಕೇರಿಯಲ್ಲಿ ರೈತರ ಮೇಲೆ ಕಾರನ್ನ ಹರಿಸಿ ಕೊಂದವನ ತಂದೆ ಅಜಯ್ ಮಿಶ್ರಾಗೆ ಯಾಕೆ ಮತ್ತೆ ಟಿಕೆಟ್ ಅನ್ನ ನೀಡಲಾಯಿತು? ಇದರ ಮರ್ಮ ನಿಗೂಢ. ಇನ್ನೊಂದ್ ಕಡೆ ಪಶ್ಚಿಮ ಬಂಗಾಳದ ಅಸನ್ಸೋಲ್ನಲ್ಲಿ ಭೋಜ್ಪುರಿ ಗಾಯಕ ಮತ್ತು ನಟ ಪವನ್ ಸಿಂಗ್ ಅವರನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಾಗಿತ್ತು. ಆದ್ರೆ ಅವರು ಚುನಾವಣಾ ರೇಸ್ನಿಂದ ಹೊರಗುಳಿಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಪವನ್ ಸಿಂಗ್ ತಮ್ಮ ಹಾಡುಗಳಲ್ಲಿ ಮಹಿಳೆಯರ ಬಗ್ಗೆ ಹಾಗೂ ಬಂಗಾಳಿಗಳ ಬಗ್ಗೆ ಕೀಳಾಗಿ ಹೇಳಿದ್ದಾರೆ ಅಂತ ಟಿಎಂಸಿ ಆರೋಪ ಮಾಡಿತ್ತು. ಈಗ ಪವನ್ ಸಿಂಗ್ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದಾರೆ. ಇದು ಬಿಜೆಪಿಗೆ ಬಂಗಾಳದಲ್ಲಿ ಭಾರಿ ಮುಖಭಂಗ ತಂದಿದೆ. ಪ್ರಧಾನಿ ಮೋದಿ ಭಾರಿ ಕಸರತ್ತನ್ನ ತೋರಿಸಿದ ಬಳಿಕ ಪ್ರಕಟಿಸಿದಂತಿರುವ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಈ ಒಂದು ಪಟ್ಟಿಯನ್ನ ನೋಡಿದ್ರೆ ಹಲವು ಬಗೆಯ ಗೊಂದಲದಲ್ಲಿ ಬಿಜೆಪಿ ಬಿದ್ದ ಕಾಣಿಸ್ತಾ ಇದೆ. ದಕ್ಷಿಣ ಭಾರತವನ್ನ ಇನ್ನೂ ಅರ್ಥ ಮಾಡ್ಕೊಳ್ಳಲಾಗದಂತಹ ಸ್ಥಿತಿಯಲ್ಲಿ ಬಿಜೆಪಿ ಇದೆ. ಕೇರಳ, ತೆಲಂಗಾಣ ಬಿಟ್ರೆ ದಕ್ಷಿಣ ಭಾರತದಲ್ಲಿನ ವಿಚಾರದಲ್ಲಿ ಬಹಳ ಇಕ್ಕಟ್ಟಿನ ಸ್ಥಿತಿ ಅದರೆದುರು ಇರೋ ಹಾಗೆ ಕಾಣಿಸ್ತಾ ಇದೆ. ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಬಿಜೆಪಿ ಜೊತೆಗಿದ್ದಾರೆ. ಆದ್ರೆ ಬಿಜೆಪಿ ಎದುರಿನ ಲೆಕ್ಕಾಚಾರಗಳು ಮಾತ್ರ ಬಗೆಹರಿತಾ ಇಲ್ಲ. ತೆಲಂಗಾಣದಲ್ಲಿ ಅಭ್ಯರ್ಥಿಗಳನ್ನ ಘೋಷಿಸಿರುವಂತಹ ಅದು ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಒಬ್ಬನೇ ಒಬ್ಬ ಅಭ್ಯರ್ಥಿಯನ್ನ ಘೋಷಣೆ ಮಾಡಿಲ್ಲ. ಕರ್ನಾಟಕದಲ್ಲಿ ಗೆಲ್ಲಬಲ್ಲಂತ ಅಭ್ಯರ್ಥಿನೇ ಬಿಜೆಪಿ ಗೆಲ್ಲುವ ಮೊದಲ ಪಟ್ಟಿಯಲ್ಲಿ ಘೋಷಿಸೋದಕ್ಕೆ ಅರ್ಹರಾಗಿರುವಂತಹ ಒಬ್ಬೇ ಒಬ್ಬ ಸಮರ್ಥ ನಾಯಕರೇ ಇಲ್ವಾ? ಹಾಗೆಯೇ ಬಿಹಾರ, ಮಹಾರಾಷ್ಟ್ರಗಳ ರಾಜಕಾರಣ ಕೂಡ ಬಿಜೆಪಿ ಪಾಲಿಗೆ ಸವಾಲಿನದ್ದಾಗಿದೆ. ಇತ್ತೀಚಿನ ಎರಡು ಸಂದರ್ಭಗಳನ್ನ ಇಲ್ಲಿ ಗಮನಿಸಬೇಕು. ಸಮಾರಂಭವೊಂದರಲ್ಲಿ ಮೋದಿಗೆ ಭಾರಿ ಗಾತ್ರದ ಹಾರ ಹಾಕುವಾಗ ಒಂದು ಪಕ್ಕ ಜೆ ಪಿ ನಡ್ಡಾ, ಅಮಿತ್ ಶಾ, ಇನ್ನೊಂದು ಪಕ್ಕ ರಾಜನಾಥ್ ಸಿಂಗ್ ಇರ್ತಾರೆ. ಆ ಹಾರ ಮೋದಿಗೆ ಮಾತ್ರ ಅನ್ನುವಂಥ ತಿಳುವಳಿಕೆ ಇದ್ದವರಂತೆ ಅಮಿತ್ ಶಾ ಹಾಗೂ ನಡ್ಡಾ ಹೊರಗೆ ಇರ್ತಾರೆ. ರಾಜನಾಥ್ ಸಿಂಗ್ ತಾನು ಹಾರದೊಳಕ್ಕೆ ತಲೆ ತುರಿಸೋದಿಕ್ಕೆ ಹೋಗಿ ಇದ್ದಕ್ಕಿದ್ದಂತೆ ಸೂಕ್ಷ್ಮವನ್ನ ಅರ್ಥ ಮಾಡಿಕೊಂಡು ತಾನೇ ಹಾರದಿಂದ ಹೊರಗೆ ಹೋಗಿ ನಿಲ್ತಾರೆ. ಮೋದಿ ಅವರತ್ತ ಕಡೆಗಣ್ಣಿನಿಂದಲೂ ನೋಡೋದಿಲ್ಲ. ಇನ್ನೊಂದ್ ಕಡೆ ನಿತೀಶ್ ಕುಮಾರ್ ಇರುವಂತಹ ಸಮಾರಂಭದಲ್ಲಿ ಹಾರ ಹಾಕುವಾಗ ಹೊರಗಿರುವಂತಹ ನಿತೀಶ್ ಕುಮಾರ್ ಅವರನ್ನ ಸ್ವತಃ ಮೋದಿಯ ಬಲವಂತದಿಂದ ಒಳಗ್ ಕರೆದುಕೊಂಡು ತನ್ನ ಜೊತೆ ನಿಲ್ಲಿಸ್ಕೊಳ್ತಾರೆ. ಬಿಜೆಪಿಯೊಳಗೆ ಎಲ್ಲರನ್ನ ಬದಿಗೆ ಸರಿಸಿ ತಾನೇ ಮಿಂಚುವಂತಹ ಮೋದಿ ಅವರಿಗೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಹಾರದ ಒಳಗೆ ಇರುವಂತೆ ಮಾಡೋದು ಅನಿವಾರ್ಯ ಆಗಿದೆ. ಮೋದಿ ಪಕ್ಷಕ್ಕಿಂತ ದೊಡ್ಡದಾಗಿ ಬೆಳೆದಿದ್ದಾರೆ ಅಂತ ಹೇಳಲಾಗತ್ತೆ, ಮತ್ತದು ಬಹಳಷ್ಟು ಸಂದರ್ಭಗಳಲ್ಲಿ ಹೌದು. ಆದ್ರೂ ಮೋದಿಗೆ ಸಂಘ ಪರಿವಾರದ ಜರೂರತ್ತಿದೆ. ಉತ್ತರ ಪ್ರದೇಶದ ಐವತ್ತೊಂದು ಕ್ಷೇತ್ರಗಳಿಗೆ, ಪಶ್ಚಿಮ ಬಂಗಾಳದ ಇಪ್ಪತ್ತು ಕ್ಷೇತ್ರಗಳಿಗೆ ಮೊದಲ ಪಟ್ಟಿಯಲ್ಲಿ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಇಂಡಿಯಾ ಮೈತ್ರಿಕೂಟದ ಬಗೆಗಿನ ಭಯ ಅಂತೂ ಬಿಜೆಪಿಗೆ ಇದ್ದೇ ಇದೆ. ಇದರೊಂದಿಗೆ ಕರ್ನಾಟಕದ ಮಟ್ಟಿಗೆ ಜೆಡಿಎಸ್ ಜೊತೆಗಿನ ಮೈತ್ರಿ ಬಿಜೆಪಿಗೆ ಅನುಕೂಲವಾಗೋ ಬದಲು ತಿರುಗುಬಾಣನೇ ಆಗ್ಲೂಬಹುದು. ಈಗ ಸೀಟ್ ಹಂಚಿಕೆ ವಿಚಾರ ಕೂಡ ಅವುಗಳ ನಡುವೆ ಕಗ್ಗಂಟಾದ ಹಾಗಿದೆ. ಎರಡೂ ಪಕ್ಷಗಳಿಗೂ ಕೆಲವು ನಿರ್ದಿಷ್ಟ ಕ್ಷೇತ್ರಗಳ ಮೇಲೆ ಆಸೆ ಇದೆ, ಪರಸ್ಪರ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಬಹುಶಃ ಇಂಥದ್ದೇ ಸಮಸ್ಯೆ ಇತರ ರಾಜ್ಯಗಳಲ್ಲೂ ಅದಕ್ಕೆ ಎದುರಾಗಿದೆ. ಮೈತ್ರಿ ಮಾಡ್ಕೊಳ್ಳದ ರಾಜ್ಯಗಳಲ್ಲಿ ಮಾತ್ರ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಬಿಹಾರ, ಮಹಾರಾಷ್ಟ್ರದಂತಹ ದೊಡ್ಡ ರಾಜ್ಯಗಳಲ್ಲಿ ಬಿಜೆಪಿಗೆ ಎದುರಾಗಿರುವಂತಹ ತೊಡಕು ಕೂಡ ಇದೇ ಆಗಿದೆ. ಒಟ್ಟಾರೆ ಚುನಾವಣೆ ಘೋಷಣೆಗೂ ಮೊದಲೇ ಪ್ರಥಮ ಪಟ್ಟಿಯನ್ನ ಪ್ರಕಟಿಸಿ ತಾನು ಎಲ್ರಿಗಿಂತ ಮೊದಲೇ ಚುನಾವಣೆಯನ್ನ ಎದುರಿಸೋದಕ್ಕೆ ರೆಡಿ ಆಗಿದ್ದೀನಿ ಅಂತ ಬಿಂಬಿಸಿಕೊಳ್ತಾ ಇರುವಂತಹ ಮೋದಿಜಿ ಹಾಗೂ ಅವ್ರ ಪಕ್ಷ ಬಿಜೆಪಿ ಅದೇ ಸಂದೇಶವನ್ನ ತನ್ನ ಮೊದಲ ಪಟ್ಟಿಯ ಮೂಲಕ ಸಾರುವಲ್ಲಿ ವಿಫಲ ಆಗಿದೆ. ಇದು ಬಿಜೆಪಿ ಆತ್ಮವಿಶ್ವಾಸವನ್ನ ತೋರಿಸೋ ಬದಲು ಚುನಾವಣೆಯ ಬಗ್ಗೆ, ಜನರು ಬೆಂಬಲಿಸೋದ್ರ ಬಗ್ಗೆ ಅದನ್ನ ಕಾಡ್ತಾ ಇರುವಂತಹ ಆತಂಕಗಳನ್ನ ಬಯಲು ಮಾಡದಂತೆಯೇ ಹೆಚ್ಚಾಗಿ ಕಾಣಿಸ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.